ಬುರ್ಕಾ ಧರಿಸಿದ ಪುರುಷನೋರ್ವನಿಗೆ ಬಿತ್ತು ಧರ್ಮದ ಏಟು, ಬ್ಯಾಗ್ನಲ್ಲಿ ಸಿಕ್ತು ಚಾಕು. ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದ ಎಸಿಒ ಪ್ರಾಥಮಿಕ ಶಾಲೆ ಬಳಿ ಬುರ್ಕಾ ಧರಿಸಿ ಅನುಮಾನಾಸ್ಪದವಾಗಿ ಓಡಾಡುತ್ತಿದ್ದವರನ್ನ ತಡೆದು ಬುರ್ಕಾ ತೆರೆದು ನೋಡಿದಾಗ ಅಚ್ಚರಿಯಾಗಿತ್ತು. ಪುರುಷನೋರ್ವ ಬುರ್ಕಾ ಧರಿಸಿ ತಿರುಗಾಡುತ್ತಿದ್ದಿರುವುದು ಬೆಳಕಿಗೆ ಬಂದಿದೆ. ಜೊತೆಗೆ ಆತನ ಬಗಲ್ನಲ್ಲಿರುವ ಬ್ಯಾಗ್ನಲ್ಲಿ ಚಾಕು ಕೂಡ ಪತ್ತೆಯಾಗಿದೆ. ಇಳಕಲ್ ನಗರದ ಎಸಿಒ ಪ್ರಾಥಮಿಕ ಶಾಲೆ ಬುರ್ಕಾ ಧರಿಸಿ ಅನುಮಾನಾಸ್ಪದವಾಗಿ ಓಡಾಡುತ್ತಿದ್ದವರನ್ನ ತಡೆದು ಬುರ್ಕಾ ತೆರೆದು ನೋಡಿದಾಗ ಅಚ್ಚರಿಯಾಗಿದ್ದು, ಪುರುಷನೋರ್ವ ಬುರ್ಕಾ ಧರಿಸಿ ತಿರುಗಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಜೊತೆಗೆ ಆತನ ಬಗಲ್ನಲ್ಲಿದ್ದ ಬ್ಯಾಗ್ನಲ್ಲಿ ಚಾಕು ಕೂಡ ಪತ್ತೆಯಾಗಿದೆ. ಅಂದಾಜು ಮೂವತ್ತೈದರಿಂದ ನಲವತ್ತು ವಯೋಮಾನದ ವ್ಯಕ್ತಿಯಾಗಿದ್ದು ಬುರ್ಕಾ ಧರಿಸಿ ಸುತ್ತಾಟ ನಡೆಸಿದ್ದ. ವಿಷಯ ತಿಳಿಯುತ್ತಿದ್ದಂತೆ ಜಮಾಯಿಸಿದ ಜನರು ಧರ್ಮದ ಏಟು ಕೊಟ್ಟಿದ್ದಾರೆ. ಜೊತೆಗೆ ಮಹಿಳೆಯರು ಸೇರಿಕೊಂಡು ಚಪ್ಪಲಿ ಏಟು ಕೊಟ್ಟು ಕಪಾಳ ಮೋಕ್ಷ ಮಾಡಿ ಹಲ್ಲೆ ಮಾಡಿದ್ದಾರೆ. ಮನಸೋ ಇಚ್ಛೆ ಥಳಿಸಿದ ಬಳಿಕ ಇಳಕಲ್ ನಗರ ಠಾಣೆಗೆ ಒಪ್ಪಿಸಿದ್ದಾರೆ. ಇಳಕಲ್ ಪೊಲೀಸರು ಈ ಕುರಿತು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆ ನಡೆಸಿದ್ದಾರೆ. ಜನರು ಯಾಕೆ ಬುರ್ಕಾ ಧರಿಸಿದ್ದಾರೆ, ಚಾಕು ಏಕೆ ಇಟ್ಟುಕೊಂಡಿದ್ದೀರಾ ಎಂದು ಕೇಳಿದಾಗ ಉತ್ತರಿಸಿದ ಆತ ನನ್ನ ತಲೆ ಸರಿಯಿಲ್ಲ ಎಂದಿದ್ದಾನೆ.